ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ, ಇವತ್ತು ನಾನು ಮಧ್ಯಾಹ್ನ ಬ್ಲಾಗ್ನ ಸ್ಟಾರ್ಟ್ ಮಾಡೇನ್ರಿ. ಈಗ ಸಮೃದ್ಧಿದ ಒಂದು ಸ್ವಲ್ಪ ವಿಡಿಯೋಸ್ ಮಾಡೀನ್ರಿ, ಅದನ್ನು ನೋಡ್ಕೊಂಬರ್ರಿ ಮೊದ್ಲ. ಮತ್ತು ಈಗ ಟೈಟಲ್ ನೋಡಿ ನಿಮ್ಮೆಲ್ಲರಿಗೂ ಏನು ವಿಷಯಪ್ಪ ಅಂತ ಎಲ್ಲರಿಗೂ ಗೊತ್ತಾಗಿರ್ತದೆ ರೀ. ಅದ್ರ ಬಗ್ಗೆನೇ ಇವತ್ತು ನಾನು ಮಾತಾಡಕ್ಕೆ ಹೊಂಟಿರೋದ್ರಿ. ಆದ್ರೆ ಅದಕ್ಕಿಂತ ಮೊದ್ಲ ನಮ್ಮ ಸಮೃದ್ಧಿ ನೋಡ್ರಿ ಇವತ್ತು ಹೆಂಗೆ ಕಾಣಿಸಕತ್ತಾಳ ಅಂತೇಳಿ. ಭಾಳ ಕ್ಯೂಟ್ ಕ್ಯೂಟಾಗಿ ಭಾಳ ಅಂದ್ರೆ ಭಾಳ ಚಂದ ಕಾಣಿಸಕತ್ತಾಳ. ಅದ್ರಾಗ ಸಮೂ ಅಂತ್ರ ಸಾಲಿಗೆ ಹೋಗ್ಯಾನ್ರಿ ಅವ. ನಾನು ನಿನ್ನೆ ಲಾಗ್ನ ಹಾಕಕ್ಕೆ ಆಗಿರ್ಲಿಲ್ಲ ರೀ ನನಗೆ, ಯಾಕಂದ್ರೆ ಕೆಲಸ ಐತ್ರಿ ಭಾಳ ಮನೆಯೊಳಗೆ. ಹಾಗಾಗಿ ನಿನ್ನೆ ನಾನು ಲಾಗ ಹಾಕ್ಲಿಲ್ಲ ರೀ. ಮತ್ತು ಇವತ್ತು ಕೂಡ ಒಂದಷ್ಟು ನನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂದ್ಕೊಂಡಿರೋದನ್ನು ಹೇಳ್ಕೊಂಡ್ರಾಯ್ತು ನಿಮ್ಮ ಜೊತೆ ಅಂತ ಅಂದ್ಕೊಂಡು ನಾನು ಇವತ್ತು ಯಾವುದೇ ರೆಸಿಪಿ ಅದೇನೋ ಶೇರ್ ಮಾಡ್ಕೊಳತ್ತಿಲ್ಲ ರೀ. ಸದ್ಯಕ್ಕೆ ಈಗ ಮೊದ್ಲ ನಮ್ಮ ಸಮೃದ್ಧಿ ಯಾವ ರೀತಿ ಏನು ಮಾಡಕತ್ತಾಳ, ಯಾವ ರೀತಿ ಆಟ ಆಡಕತ್ತಾಳ ಪ್ರತಿಯೊಂದನ್ನು ಈಗ ಒಂದು ಸ್ವಲ್ಪ ವಿಡಿಯೋಸ್ ಮಾಡಿಟ್ಕೊಂಡೇನ್ರಿ, ಅದನ್ನು ನೋಡ್ಕೊಂಬರ್ರಿ ಮೊದ್ಲ. ಸಮೃದ್ಧಿ ಹಾಯ್ ಬಂಗಾರಿ, ಹಣಗಿ ಬಿಡು, ಪೌಡರ್ ಡಬ್ಬಿ ಇಲ್ಲದ ಎಲ್ಲಿಟ್ಟಿದಿ? ಹಾಂ ಏ ಸಮೃದ್ಧಿ, ಪೌಡರ್ ಡಬ್ಬಿ ಎಲ್ಲಿಟ್ಟಿದಿ? ಎಲ್ಲಿ? ಹಾಯ್ ಮಾಡಮ್ಮ, ಎಲ್ಲಿಗೋತಿ? ಹ್ಞೂ ಎಲ್ಲಿಗೋತಿ? ಇಲ್ಲಿ ನೋಡ್ರಿ ನಮ್ಮ ಸಮೃದ್ಧಿ ಇವತ್ತು ಹೆಂಗೆ ಕಾಣಿಸಕತ್ತಾಳ, ಎರಡು ಜುಟ್ಟ ಹಾಕೊಂಡಾಳ ಹೌದಲ್ಲ? ಸಮೃದ್ಧಿ ಹೆಂಗೆ ಕೂತಾಳ ಜುಟ್ಟಗಳು ಹಾಕೊಂಡು ಹಾಕೊಂಡು. ಹಾ ಸಮೃದ್ಧಿ ನೀರು ಕುಡಿತಾ ನೀವಿ? ಅಕ್ಕಿಗೆ ನೀರು ಬೇಕಾಗ್ಯ ನೋಡ್ರಿ. ಅವ್ರ ಅಜ್ಜಿ ನೀರು ಕುಡ್ಲಿಕತ್ತಿದ್ ನೋಡಿ ನೀರಿನ ಚರ್ಗಿಗೆ ನೋಡ್ಲಿಕತ್ತಾಳ. ಇಲ್ಲಮ್ಮ ನೀರು ಬೇಗ್ಯಾವ? ಹಿಂದಿನ ಕೂದ್ಲ ಒಂದು ಸ್ವಲ್ಪ ಸಣ್ಣ ಒರಿಯವ, ಹಿಂದಿನ ಕೂದ್ಲು ಬಿಟ್ಟಿನಿ. ಆ ಕಡೆದ ಅಷ್ಟ ತೊಗೊಂಡ ಎರಡು ಜುಟ್ಟ ಹಾಕೀನಿ ಚಂದತ್ನಾಗಿ. ಜುಟ್ಟ ಅಂತೂ ಮಸ್ತ್ನಾಗ ಬಂದವ್ರಿ. ನೀರು ಕುಡಿತಾಳೆ ನೋಡ್ರಿ ಸ್ವಲ್ಪ ಸ್ವಲ್ಪ, ಯಾಕಂದ್ರೆ ಬಿಸಿಲು ಭಾಳ ಜಾಸ್ತಿ ಆಗಿದ್ರಿ ನಮ್ಮ ಕಡೆಗಂತ್ರ. ಬಿಸಿಲಿನ ಸಲ್ಯಾಕನ ನೀರು ಹಾಗೆ ಒಂದು ಸ್ವಲ್ಪ ಸ್ವಲ್ಪ ಬಿಟ್ಟು ಬಿಟ್ಟು ನೀರು ಕುಡಿಸ್ತೇವ್ರಿ ಆಕಿಗೆ.
ಸಾಕು
ವಾಟಿ ತರ್ಲೆ
ಸಾಕು, ತಣ್ಣಗೆ ನೀರು.
ಥಂಡಿ ಇತ್ತಲ್ಲ ಇವತ್ತು, ಅದಕ್ಕೆ ತಣ್ಣಗ್ಯಾವ ನೀರು.
ಇವತ್ತು ಭಾಳ ಐತಿ.
ಈಗ ನೋಡ್ರಿ ಕೊಡ ಹಿಡ್ಕೊಂಡ ಹೇಳ್ತಾಳೆ ನೋಡ್ರಿ ನಮ್ಮ ಸಮೃದ್ಧಿ. ಎದ್ದು ನಿಂದಿರ್ತಾಳ ನಿಂದಿರ್ತಾಳ ಈಗ ನೋಡ್ರಿ ನಿಂದಿರ್ತಾಳ. ಹ್ಞೂ ಹೋಲಿ ನಿಂದ್ರ, ಎದ್ದು ನಿಂದ್ರ. ಈಗ ಕೊಡಕ್ಕ ಮುಂದಕ್ಕೆ ಹೊಲಾರ್ದಂಗೆ ನಾವು ಹಿಡಿದೇವು ಅಂತಂದ್ರೆ ಹೇಳ್ತಾಳ್ರಿ ಇನ್ನಕ್ಕಿ. ಓ ಹೇಳು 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 ನೋಡ್ರಿ ಹೆಂಗೆ ಹೇಳ್ತಾಳ ಆಕಿನೇ.
ಮಜ್ಜಿಗೆ ಮಾಡ್ಕೋತ
<laughs> ಯಾಕ ಎಲ್ಲಿಗೆ?
ಹೇಳು. ಹ್ಞೂ ಹೇಳು, ಹ್ಞೂ ಹೇಳು. ಮುಂದಕ್ಕೆ ಸರ್ದ ನೋಡ್ರಿ, ಮುಂದಕ್ಕೆ ಸರ್ದು ಈಗ ಹೇಳ್ತಾಳೆ ನೋಡ್ರಿ. ಹೇಳು, ಎಳ್ತಕ ಮಾಡ್ತಿ ಹೇಳಕ್ಕೆ ಎದ್ದು ನಿಂದ್ರು. ಕೊಡಕ್ ಬಾರ್ಸಕತ್ತಾಳಕಿ, ಬಾರ್ಸಕತ್ತಿದಿ ಏನು ಕೊಡ ಸಮೃದ್ಧಿ? ಹಾಂ, ಕೈ ಬೇರೆಗಲ್ಲ ಕೊಡ ಬಾರದ್ರ.
ನೋಡ್ರಿ ನಮ್ಮ ಸಮೃದ್ಧಿ ಇವಾಗ ಎಂಟನೇ ತಿಂಗಳು ರನ್ನಿಂಗ್ ರೀ. ಈ ಎಂಟನೇ ತಿಂಗಳು ರನ್ನಿಂಗ್ದಾಗ ನೋಡ್ರಿ ನಮ್ಮ ಸಮೃದ್ಧಿ ಎದ್ದು ನಿಂದ್ರಕತ್ತಾಳ್ರಿ. ಕೊಡ ಮಂಚ ಇಂಥದ್ದು ಏನ್ರೆ ಆಕಿ ಕೈ ಹಿಡಿಲಕ್ಕೆ ಸಿಗ್ತಂದ್ರೆ ಸಾಕ್ರಿ, ಎದ್ದು ನಿಂತು ಬಿಡ್ತಾಳೆ. ಆದರೆ ನಮಗೆ ಭಯ ರೀ, ಎದ್ದು ನಿಂತ್ರಪ್ಲೆ ಎಲ್ಲಿ ಬೀಳ್ತಾಳೇನೋ ಅನ್ನೋ ಭಯ ರೀ ನಮಗೆ. ಆದ್ರೆ ನೋಡ್ರಿ ಹಂಗೆ ಎದ್ದು ನಿಂತಾಳೆ ಅಂತೇಳಿ ಕೊಡ ಹಿಡ್ಕೊಂಡು ಎದ್ದು ನಿಂತಾಳೆ ನೋಡ್ರಿ ಈಗ ಸಮೃದ್ಧಿ ಅಂತ.
ಈಗ ನೋಡ್ರಿ ಫ್ರೆಂಡ್ಸ್, ನಾನು YouTube ಚಾನಲ್ನ ಸ್ಟಾರ್ಟ್ ಮಾಡಿ ಈಗ ಸದ್ಯಕ್ಕೆ ಎರಡು ವರ್ಷ ಕಂಪ್ಲೀಟ್ ಆಯ್ತು ರೀ. ಎರಡು ವರ್ಷ ಕಂಪ್ಲೀಟ್ ಆಯಿತು. ಈ ಎರಡು ವರ್ಷದ ನನ್ನ YouTube ಜರ್ನಿ ಅನುಭವ ಹೆಂಗಿತ್ತು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೀನಿ ರೀ. ಅಂದ್ರೆ ಈ ಯೂಟ್ಯೂಬ್ಗೆ ಚಾನಲ್ನ ನಾನು ಸ್ಟಾರ್ಟ್ ಮಾಡಿದ್ಮೇಲೆ ಇದರಿಂದ ಏನು ಕಲ್ತೀನಿ, ಏನು ಒಳ್ಳೇದಾಗ್ಯದ ಪ್ರತಿಯೊಂದನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಅನ್ನಿಸ್ತ್ರಿ ನನಗೆ. ಹಾಗಾಗಿ ನನ್ನ ಎರಡು ವರ್ಷದ YouTube ಜರ್ನಿ ಒಳಗೆ ಯಾವ್ಯಾವ ರೀತಿ ಪ್ರಾಬ್ಲಮ್ ಆಯಿತು, ಏನೇನಾಯಿತು, ಇದರಲ್ಲಿಂತ ಏನೇನೆಲ್ಲ ಒಳ್ಳೆಯದಾಯಿತು ಪ್ರತಿಯೊಂದನ್ನು ಶೇರ್ ಮಾಡ್ಕೋತೀನಿ ರೀ. ನಾನು YouTube ಚಾನಲ್ನ ಇದು Raithana magalu vlogs channel ಏನದಲ್ರಿ, ಅದಕ್ಕಿಂತ ಮೊದಲು ನಾನು ಇನ್ನೊಂದು ಚಾನಲ್ ಸಮೇತ ಮಾಡಿದ್ರಿ ನಾನು. ಇದು ಚಾನಲ್ ಅಲ್ರಿ, ಇದಕ್ಕಿಂತ ಮೊದಲು ಒಂದು ಬರೀ ರೆಸಿಪಿ ಚಾನಲ್ ಮಾಡಿದ್ರಿ ನಾನು. ಇದು blog ಚಾನಲ್ ಅಲ್ರಿ ಅದು, ಇದು blog ಅದ ರೀ. ಆದ್ರೆ ಅದು blog ಇಲ್ರಿ, ಬರೀ ರೆಸಿಪಿ ಚಾನಲ್ ಸ್ಟಾರ್ಟ್ ಮಾಡಿದ್ರಿ ನನ್ನ. ಅದು ಆ ಚಾನಲ್ ಒಳಗೆ ಏನಿಲ್ಲ ಅಂತಂದ್ರೆ ನಾನು ಆರು ತಿಂಗಳು ಆರು ಏಳು ತಿಂಗಳ ತನಕ ನಾನು ರೆಸಿಪಿಗಳು ಹಾಕಿ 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 ಭಾಳಷ್ಟು ದಮ್ಮಿಗೆ ಬಂದು ಬಿಟ್ಟಿದ್ರಿ ನಾನು. ಬೇಡ ಬೇಡಪ್ಪ ಇದು ಆಗಂಗಿಲ್ಲ ನಮಗೆಲ್ಲ ಅಂಥೇಳಿ ಅಂದ್ಕೊಂಡು ಮತ್ತೆ ಬಿಟ್ಬಿಟ್ರಿ ನನ್ನ ಚಾನಲ್ಲ. ಆ ಚಾನಲ್ ಹೆಸರು ಈಗಲೂ ಅದು ಚಾನಲ್ ಅದ ರೀ ಅದು, ಆದರೂ ನಾನು ಅಲ್ಲಿಗೆ ಸ್ಟಾಪ್ ಮಾಡಿಬಿಟ್ರಿ ಅದು. ಯಾಕಂದ್ರೆ ಹೋಗಲೇ ಇಲ್ಲರಿ ಅದು. ನಾನು ಆರು ಏಳು ತಿಂಗಳ ತನಕ ಎಷ್ಟೋ ಕಷ್ಟಪಟ್ರು ಚಾನಲ ಸಕ್ಸಸ್ ಆಗಲಿಲ್ಲ ರೀ. ಅದು ಬಿಟ್ಬಿಟ್ರಿ ನಾನು ಆ ಚಾನಲ್ ಅದಾಗ ವೀಡಿಯೋಸ್ ಹಾಕೋದ. ಮತ್ತು ನನಗೇನು ಅನಿಸ್ತಪ್ಪ ಅಂತಂದರೆ blog ಚಾನಲ್ ಸ್ಟಾರ್ಟ್ ಮಾಡಬೇಕು, ಇದು ರೆಸಿಪಿ ಚಾನಲ್ ಅಂತೂ ಆಗಲ್ದು ನೋಡಮು, ಅದೊಂದು ಸರ್ತಿ ಮಾಡಿ ನೋಡಿದ್ರೈತಂತ ಅಂದ್ಕೊಂಡ್ರಿ ನಾನು. ಅಂದ್ಕೊಂಡು blog ಚಾನಲ್ ಸ್ಟಾರ್ಟ್ ಮಾಡೋಗ್ಬೇಕಂತ ಅಂದ್ಕೊಂಡ್ರಿ. ರೆಸಿಪಿ ಚಾನಲ್ನು ಅದು ಇನ್ನೂ ಕೂಡ ಅದ ರೀ. ಅದ್ರೊಳಗೆ ಇವಾಗ ಆರುನೂರು ಸಬ್ಸ್ಕ್ರೈಬರ್ ರೀ ಅದ್ರೊಳಗೆ ಆ ರೆಸಿಪಿ ಚಾನಲ್ಗೆ. ಬಡ ಬಡ ಅಂತ ಅದು ಭೀ ಆದಷ್ಟು ಒಂದು ಹದಿನೈದು ಇಪ್ಪತ್ತು ದಿವ್ಸದೊಳಗೆ ಒಂದು ಮೂರ್ನೂರು ಏನೋ ಸಬ್ಸ್ಕ್ರೈಬರ್ಸ್ ಎಲ್ಲ ಕಂಪ್ಲೀಟ್ ಆಗಿದ್ರಿ. ಆಮೇಲೆ ಸ್ಟಾಪ್ ಆಗಿಬಿಟ್ಟತ್ರಿ ಅದು, ಹೋಗೋದೇ ಬ್ಯಾಡ್ರಿ ಒಟ್ಟು ಅದು ಆ ಚಾನಲ್. ಹಂಗಾದ್ಮೇಲೆ ಬ್ಯಾಸ್ರ ಬಂದು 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 ಬಿಟ್ಬಿಟ್ರಿ ಅದು ನಾನು. ಮತ್ತು ಇದು blog ಚಾನಲ್ ಮಾಡ್ಬೇಕಂತ ಅನ್ನಿಸ್ತ್ರಿ ನನಗೆ, ಭಾಳ ಅಂದ್ರೆ ಭಾಳ ಆಸೆ ಆಯಿತು. ಯಾಕಂದರೆ ನಾನು ಜಾಸ್ತಿ ನಾನು ಅವಾಗ ಒಂದೇ ಮೊಬೈಲ್ ರೀ ನಮ್ಮ ಬಲ್ಯಾಕ ಇದ್ದಿದ್ದು. ಯಜಮಾನ್ರು ಸಂಗಾಟ ತೊಗೊಂಡು ಹೋಗ್ತಿರ್ಲಿಲ್ಲ ರೀ, ಅದು ಮನ್ಯಾಗ ಬಿಟ್ಟು ಹೋಗ್ತಿದ್ರು ರೀ. ಅದು ಒಂದು ಮೊಬೈಲ್ ಇತ್ತಲ್ಲ ರೀ. ಮತ್ತು ತಮ್ಮನ ಬಲ್ಯಾಕ ಒಂದು ಮೊಬೈಲ್ ಇತ್ತು ರೀ, ತಮ್ಮನ ಬಲ್ಲಿ ಒಂದು ಇತ್ತು ರೀ, ಮನ್ಯಾಗ ಒಂದು ಮೊಬೈಲ್ ಇತ್ತು ರೀ. ಅವಾಗ
ಯಜಮಾನ್ರು ಟ್ರ್ಯಾಕ್ಟರ್ ಮೇಲೆ ಹೋಗ್ಬೇಕಾದ್ರೆ ಮೊಬೈಲ್ ಅಂತೂ ಒಯ್ತಿರ್ಲಿಲ್ಲ ದೊಡ್ಡದು. ಯಾಕಂದ್ರೆ ದೊಡ್ಡ ಮೊಬೈಲ್ ಇರ್ತದೆ, ಮತ್ತು ಬಿತ್ತು ಮಾಡ್ತಂದ್ರೆ ಸುಮ್ಮನೆ ಹೊಡಿತದ ಅಂತ ಅನ್ಕೊಂಡು ಆ ಸಣ್ಣ ಫೋನ್ ಅಷ್ಟೇ ತೊಗೊಂಡು ಹೋಗ್ತಿರ್ರಿ ಅವ್ರು ಅವಾಗ. ಆ ಮೊಬೈಲ್ ಮನ್ಯಾಗಿಟ್ಟು ಹೋಗ್ತಿರಲ್ರಿ. ಹಾಗಾಗಿ ನಾನು ಫಸ್ಟ್ YouTube channel ಸ್ಟಾರ್ಟ್ ಮಾಡ್ಬೇಕಾದ್ರೆ, ರೆಸಿಪಿ ಚಾನಲ್ ಸ್ಟಾರ್ಟ್ ಮಾಡಿದಾಗೂ ಅಷ್ಟೇ ರೀ. ಮೊದ್ಲ ಚಾನಲ್ನ ಸ್ಟಾರ್ಟ್ ಮಾಡಿದ್ರಿ, ಯಜಮಾನ್ರಿಗೆ ಹೇಳೇ ಇರಲಿಲ್ಲ ರೀ ನನ್ನ ರೆಸಿಪಿಗಳು ಹಾಕ್ಲಕತ್ತಿರೋದು. ಹಂಗೆ ನಮ್ಮ ತಮ್ಮ ಕೇಳ್ಕೊಂಡು ರೆಸಿಪಿಗಳು ಹಾಕಕ್ಕೆ ಹಾಕಕ್ಕೆ ಹಾಕ್ಲಕ್ಕೆ ಸ್ಟಾರ್ಟ್ ಮಾಡಿದೆ. ಹಾಕಿ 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 ಆಮೇಲೆ ಗೊತ್ತೈತ್ರಿ ನಾನು ಹಿಂಗೆ ವಿಡಿಯೋಸ್ನಾಗ ರೆಸಿಪಿ ಹಾಕ್ಲಕತ್ತೀನಿ ಅಂತೇಳಿ. ಮತ್ತೀಗ ಬ್ಲಾಗ್ ಚಾನಲ್ ಸ್ಟಾರ್ಟ್ ಮಾಡಿದ್ನಲ್ರಿ. ಆ ಬ್ಲಾಗ್ ಚಾನಲ್ ನಾನು ಸ್ಟಾರ್ಟ್ ಮಾಡಿ ಫಸ್ಟ್ ಒಂದು ವಿಡಿಯೋ ಹಾಕಿರೋದು ನಾನು ಯಾವಾಗ ಅಂತಾರೆ ಹೇಳ್ತೀನಿ ರೀ. ಫಸ್ಟ್ ಒಂದು ವಿಡಿಯೋ ನಾನು ಹಾಕಿರೋದ ಈಗ ಹದಿನೈದನೇ ತಾರೀಕು ಹೋಯ್ತಲ್ರಿ. ಹದಿನೈದನೇ ತಾರೀಕಿನ ದಿವಸನ ನಾನು ಫಸ್ಟ್ ಟೈಮ್ ನನ್ನ ಮಗನ ವಿಡಿಯೋ ಹಾಕಿದ್ರಿ ನಾನು ಅದ್ರೊಳಗೆ ಬ್ಲಾಗ್ ಚಾನಲ್ ಒಳಗೆ. ಅದು ಸಂಕ್ರಾಂತಿ ಹಬ್ಬದ ಬ್ಲಾಗ್ ಹಾಕಿದ್ರಿ ನನ್ನ. ಸಂಕ್ರಾಂತಿ ಹಬ್ಬದ ದಿವಸನ ಹದಿನೈದನೇ ತಾರೀಕು ದಿವಸ ವಿಡಿಯೋಸ್ನ ಅಪ್ಲೋಡ್ ಮಾಡಿದ್ರಿ ನಾನು. ಸಂಕ್ರಾಂತಿ ಹಬ್ಬ ಹದಿನಾಲ್ಕನೇ ತಾರೀಕಿಗೆ ಆತದಲ್ರಿ, ಹದಿನೈದನೇ ತಾರೀಕು ವಿಡಿಯೋಸ್ ಅಪ್ಲೋಡ್ ಮಾಡಿದ್ರಿ ನಾನು. ಈಗ ನೀವು ಚೆಕ್ ಮಾಡಿ ಕೂಡ ನೋಡ್ಬೋದು ರೀ ನನ್ನ ಎರಡು ವರ್ಷದ ಹಿಂದಿನ ವಿಡಿಯೋ ಅದು. ಫಸ್ಟ್ ಸಹ ನಾನು ಸಮೂನ್ ವಿಡಿಯೋಸ್ ಬಿಟ್ಟಿರೋದ್ರಿ. ಅದ್ರೊಳಗೆ ನನ್ನ ನನ್ನ ಮುಖ ಏನೂ ತೋರಿಸಿರ್ಲಿಲ್ಲ ರೀ ನಾನು ಅವತ್ತು. ಬರೀ ಸಂಕ್ರಾಂತಿ ಭೋಗಿ ವಿಶೇಷ, ನಮ್ಮ ಸಮೂಹ ಏನು ತಿಂದಾನ ಏನಿಲ್ಲ ಪ್ರತಿಯೊಂದು ಅದಷ್ಟ ವಿಡಿಯೋಸ್ ಮಾಡಿದ್ರಿ ನಾನು ಅವಾಗ. ನಮ್ಮ ಸಮೂಹನು ಭಾಳ ಕ್ಯೂಟಾಗಿ ಸಣ್ಣ ಇದ್ದನ್ರಿ ಅವಾಗ, ಅದಷ್ಟು ವಿಡಿಯೋ ಮಾಡಿದ್ರಿ. ಅದು ಹದಿನೈದನೇ ತಾರೀಕು ದಿವಸ ಅಪ್ಲೋಡನ್ನು ಮಾಡಿದ್ರಿ. ಅಪ್ಲೋಡ್ ಮಾಡಿದ್ಮೇಲೆ ಇಡೀ ದಿನ ತೆಗೆದು ತೆಗೆದು ನೋಡೋದೇ ನೋಡೋದೇ ರೀ, ನೋಡೋದೇ ನೋಡೋದೆ ನಾನು. ಎಷ್ಟು ಮಂದಿ ನೋಡಿದ್ರು ಎಷ್ಟು ಮಂದಿ ನೋಡಿದ್ರು ಅಂತ ಹೇಳಿ ನೋಡೋಕೆ ಹೋಗ್ಬೇಕು, ಒಬ್ಬರು ನೋಡೇ ಇರ್ತಿದಿಲ್ಲ. ನೋಡ್ಲಕ್ಕೆ ಹೋಗ್ಬೇಕು, ಒಬ್ಬರು ನೋಡೇ ಇರ್ತಿದಿಲ್ಲ ರೀ. ಹಾಗಾಗಿ ನನಗಂತ್ರ ಯಾರೂ ನೋಡೇ ಇಲ್ಲ, ಹೆಂಗೆ ಮಾಡ್ಬೇಕಂತೇಳಿ ಮತ್ತು ಭಾಳ ಅಂದ್ರೆ ಭಾಳ ಮನ್ಸಿಗೆ ಬೇಜಾರೈತ್ರಿ. ಆ ವಿಡಿಯೋಸ್ ಅದನ್ನೂ ಹಾಗೆ ಆಯಿತು, ಮತ್ತು ಇದನ್ನೂ ಹಿಂಗೆ ಐತಲ್ಪ, ಹ್ಯಾಂಗೆ ಮಾಡಬೇಕು ಅನ್ನಂಗಾಗ್ಬಿಡ್ತು. ಆದರೆ ನಾನು ಆ ಚಾನಲ್ ಸ್ಟಾರ್ಟ್ ಮಾಡಿರ್ಬೇಕಾದ್ರೆ ನಾನು ಯಜಮಾನ್ರಿಗೆ ಹೇಳಿರ್ಲಿಲ್ಲ ರೀ. ಯಜಮಾನ್ರಿಗೆ ಹೇಳಾರ್ದ ನಾನು ವಿಡಿಯೋಸ್ ಹಾಕ್ಲಿಕತ್ತಿದ್ದೆ. ನಮ್ಮ ತಮ್ಮ ನಾನು ವಿಡಿಯೋಸ್ ಹಾಕ್ಕೊಂತ ಹೊಂಟಿದ್ದೆವು. ಮತ್ತು ನಮ್ಮ ಸಮೂನು ಒಂದು ಎರಡು ಮೂರು ಶಾರ್ಟ್ ವಿಡಿಯೋ ಹಾಕಿದ್ರಿ. ಶಾರ್ಟ್ ವಿಡಿಯೋಗಳು ಒಂದು ಸ್ವಲ್ಪ ಚಲೋ ಹೋದವು ರೀ ಅವನು. ಒಂದು ಸಾವಿರ ದೀಡ್ ಸಾವಿರ ಈ ರೀತಿ ಸಮೂನ್ ಶಾರ್ಟ್ ವಿಡಿಯೋಗಳು ಚಲೋ ಹೋದವು ರೀ. ಶಾರ್ಟ್ ವಿಡಿಯೋ ಸಮೂನ್ ಚಲೋ ಹೋದ್ಮೇಲೆ ಒಂದು ಸ್ವಲ್ಪ ಚಲೋ ನೋಡ್ಲಿಕ್ಕತ್ತಾರ ಅಂತ ಅನ್ನಿಸ್ತಲ್ರಿ. ಅವಾಗ ನಾನು ಒಂದು ರೊಟ್ಟಿ ರೆಸಿಪಿ ವಿಡಿಯೋಸ್ ಹಾಕಿದ್ರಿ ನಾನು ಬ್ಲಾಗ್ ಚಾನಲ್ ಒಳಗೆ. Raithana magalu vlogsನಾಗ ಒಂದು ರೊಟ್ಟಿ ರೆಸಿಪಿ ವಿಡಿಯೋ ಹಾಕಿದ್ರಿ. ಹಾಕಿದ ದಿವಸ ಅದಕ್ಕೂ ಕೂಡ ಅಷ್ಟೇ ರೀ, ಒಬ್ಬರು ನೋಡಿರ್ಲಿಲ್ಲ ರೀ. ನಾನು ಒಂದು ದಿವಸ ನೋಡಿದೆ ನೋಡಿದೆ ವೈ ಟಿ ಸ್ಟುಡಿಯೋ ತೆಗೆಯೋದು ನೋಡೋದು ತೆಗೆಯೋದು ನೋಡೋದು, ಒಬ್ಬರು ನೋಡಿರಲಿಲ್ಲ. ಬೇಡ ಬೇಡಪ್ಪ ಇದು ಮಾಡಿದ್ರೆ ಭೀ ಮತ್ತು ಇದೆಲ್ಲ ಕೆಲಸ ಬಿಟ್ಟು ಮಾಡಬೇಕು, ಮತ್ತು ಒಬ್ಬರು ನೋಡೋಂಗಿಲ್ಲ ಏನಿಲ್ಲ, ಸುಮ್ಮನೆ ನಮ್ಗೆ ಆಗಲ್ಲ ಬಿಡಲ್ಲ ಅಂತೇಳಿ ಮತ್ತು ನಾನು ಬಿಟ್ಬಿಟ್ಟಿದ್ರಿ. ಬಿಟ್ಟು ಒಂದು ಹದಿನೈದು ಇಪ್ಪತ್ತು ದಿವಸ ರೀ, ಹ್ಞೂ ಹದಿನೈದು ದಿವಸನೇ ಅನ್ಕೋರಿ. ಹದಿನೈದು ದಿವಸ ನಾನು ವೈ ಟಿ ಸ್ಟುಡಿಯೋ ತೆಗ್ದ ನೋಡಿರ್ಲಿಲ್ಲ ರೀ ನಾನು ಒಟ್ಟು. ಅದಕ್ಕೆ ತೆಗೆದ ಅದ್ರೊಳಗೆ ಗ್ಯಾಪ್ ಸಮೇತ ಅದ್ರ ನೀವು ವೀಡಿಯೋಸ್ಗಳು ಭೀ ಚೆಕ್ ಮಾಡಿ ನೋಡ್ಬೋದು ರೀ. ನಾನು ಗ್ಯಾಪ್ ಯಾಕೆ ಕೊಟ್ಟಿನಿ ಅಂತಂದ್ರೆ ಯಾರೂ ನೋಡ್ಲಾರ್ದಕ್ಕೆ ನಾನು ಫಸ್ಟ್ ಟೈಮಾಗಿ ಗ್ಯಾಪ್ಗಳು ಕೊಟ್ರಿ ನಾನು. ಹದಿನೈದು ದಿವಸ ಗ್ಯಾಪ್ ಕೊಟ್ರಿ, ಒಂದು ಹದಿನೈದು ದಿವಸ ಹಂಗೆ ಗ್ಯಾಪ್ ಕೊಟ್ಟಿನಿ ರೀ ಅಷ್ಟ ಅಂತ ಅನ್ನಿಸ್ತು ರೀ ನಂಗೆ ನೆನಪಿದ್ದಿರೋದು. ಹದಿನೈದು ದಿವಸ ಗ್ಯಾಪ್ ಕೊಟ್ಟು ಆಮೇಲೆ ನೋಡಮ್ಮು ಯಾರೇ ನೋಡ್ಯಾರ ಇಲ್ಲ ಅಂಥೇಳಿ ವೈ ಟಿ ಸ್ಟುಡಿಯೋ ತೆಗೆದು ನೋಡೋಷ್ಟೊತ್ತಿಗೆ ಎಷ್ಟು ಒಂದು ಹತ್ತು ಹದಿನೈದು ಸಾವಿರ ಏನೋ ಹೋಗ್ಬಿಟ್ಟಿತ್ರಿ ಅದು ರೊಟ್ಟಿ ರೆಸಿಪಿ ವಿಡಿಯೋಸ. ಅವಾಗ ನೋಡಿ ವಾ ಇಷ್ಟು ಜಮ್ ಇಷ್ಟು ಮಂದಿ ಫ್ರೆಂಡ್ಸ್ಗಳು ನೋಡ್ಯಾರ, ನಾನು ನೋಡೇ ಇಲ್ಲ ಇದಕ್ಕೆ, ಈಗ ವಿಡಿಯೋಸ್ ಹಾಕ್ಬೇಕು ನಾನು ಅಂತ ಅಂದ್ಕೊಂಡು ಬಡ ಬಡ ಅಂಥೇಳಿ ವಿಡಿಯೋ ಮಾಡ್ಬೇಕು ಮಾಡ್ಬೇಕಂತ ಅನ್ಸಕತ್ತೈತ್ರಿ. ಯಾಕಂದ್ರೆ ಅಷ್ಟು ಮಂದಿ ನೋಡಿ ಸಪೋರ್ಟ್ ಮಾಡಿರೋದು ನೋಡಿನ ಭಾಳ ಅಂದ್ರೆ ಭಾಳ ಖುಷಿ ಆಗ್ಬಿಟ್ಟತ್ರಿ ಆ ಟೈಮ್ನಾಗ. ಯಾಕಂದ್ರೆ ಇಬ್ರು ಮೂವರು ನೋಡಿದ್ರನ ಎಷ್ಟೋ ಖುಷಿ ಪಡ್ತೀವಿ, ಹತ್ತು ಹದಿನೈದು ಸಾವಿರ ನೋಡಿದಾಗ ಇನ್ನೂ ಭಾಳ ಖುಷಿ ಆಗೋದಲ್ರಿ. ಆ ರೊಟ್ಟಿ ರೆಸಿಪಿ ವಿಡಿಯೋಸ ಹೋಗಿದ್ದು ನೋಡಿ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ರೀ ನನಗೆ. ಅಲ್ಲಿಲಿಂತ ನಾನೇನು ಮಾಡಿದ್ರಿ, ಪ್ರತಿದಿನ ವಿಡಿಯೋಸ್ ಹಾಕ್ಲಕ್ಕ ಸ್ಟಾರ್ಟ್ ಮಾಡಿದ್ರಿ ನಾನು. ಅಲ್ಲಿಂದ ಮತ್ತೆ ನಾನು ವಿಡಿಯೋಸ್ ಹಾಕ್ಲಕ್ಕೆ ಸ್ಟಾರ್ಟ್ ಮಾಡಿದೆ. ಅವಾಗ ಪಟ ಪಟ ಅಂತ ಒಂದು ಎರಡು ಮೂರು ದಿನದಾಗನ ಒಂದು ಎರಡು ದಿವ್ಸದಾಗ ಏನ್ಬೋದೇನೋ ರೀ, ಎರಡು ದಿವ್ಸದೊಳಗೆ ಐದಾರು ಏಳ್ನೂರು ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆದ್ರಿ. ಅವಾಗ ಯಜಮಾನ್ರಿಗೆ ಹೇಳಿದ್ರು ನಾವು, ಆಯ್ತು ಇನ್ನೇನೋ ಮಾನಿಟೈಸೇಷನ್ ಆನ್ ಆತು ನಮ್ದು, ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಆಗ್ಲಕ್ಕೆ ಬಂದ, ವಾಚ್ ಟೈಮ್ನು ಕಂಪ್ಲೀಟ್ ಆಗ್ಲಕ್ಕೆ ಬಂದ ಅಂತೇಳಿ. ಚಾನಲ್ ನಾನು ಸ್ಟಾರ್ಟ್ ಮಾಡಿದ್ಮೇಲೆ ಹದಿನೈದು ದಿವಸ ಗ್ಯಾಪ್ ಕೊಟ್ಟದ ಅಷ್ಟೇ ರೀ ನಾನು. ಆವಾಗ ಫಸ್ಟ್ ನೋಡಿ ಬಿಟ್ಟಾಗಂತೂ ಯಾರೂ ನೋಡಿರಲಿಲ್ಲ. ಮತ್ತು ಹದಿನೈದು ದಿನ ಆದಮೇಲೆ ನೋಡೋಷ್ಟೊತ್ತಿಗೆ ಅಷ್ಟು ಮಂದಿ ನೋಡಿದ್ರಲ್ರಿ. ಬರೀ ಒಂದು ತಿಂಗಳೊಳಗನ ನಂದು ಮಾನಿಟೈಸೇಷನ್ ಆನ್ ಐತ್ರಿ ಈ ಚಾನಲ್ಗೆ. ಅವಾಗ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ರೀ. ಮಾನಿಟೈಸೇಷನ್ ಆನ್ ಆದ್ಮೇಲೆ ಯಜಮಾನ್ರಿಗೆ ಹೇಳಿರೋದ್ರಿ, ಈ ರೀತಿ ವಿಡಿಯೋ ಮಾಡೀವಿ, ಇನ್ನು ಮುಂದೆ ಇದಕ್ಕೆ ರೊಕ್ಕ ಬರ್ತಾವ, ಮಾನಿಟೈಸೇಷನ್ ಆನ್ ಆಗ್ಯದ ಅಂತೇಳಿ. ಅವಾಗ ಯಜಮಾನ್ರು ಕರ್ಕೊಂಡು ಹೋಗಿ ಬ್ಯಾಂಕ್ ಅಕೌಂಟ್ ಅದೆಲ್ಲ ಅವರೇ ಯಜಮಾನ್ರ ತೆಗೆಸ್ಕೊಟ್ರಿ. ಯಜಮಾನ್ರದ ಸಪೋರ್ಟ್ ಜಾಸ್ತಿ ರೀ. ಯಾಕಂದ್ರೆ ಇವತ್ತು ನಾ ಏನು ವಿಡಿಯೋ ಮಾಡಿ ಇಷ್ಟೊಂದು ಜನರ ಪ್ರೀತಿ ಸಂಪಾದನೆ ಮಾಡಿದ್ವಿ ಅಂತಂದ್ರೆ ಇದೆಲ್ಲದಕ್ಕೂ ಯಜಮಾನ್ರ ಸಪೋರ್ಟ್ ರೀ. ಅಂದ್ರೆ ನಾನು ವಿಡಿಯೋ ಮಾ ನಾನು ವಿಡಿಯೋ ಮಾಡ್ತಿರ್ಬೋದ್ರಿ, ಆದ್ರೆ ಅವ್ರ ಸಪೋರ್ಟ್ ಇರ್ಲಾರ್ದ ವಿಡಿಯೋಸ್ ಮಾಡೋಕ್ಕಂತೂ ಆಗಂಗಿಲ್ಲಲ್ರಿ. ಹಾಗಾಗಿ ಇದು ಎಲ್ಲದಕ್ಕೂ ನಮ್ಮ ಯಜಮಾನ್ರದ್ದು ಸಪೋರ್ಟ್ ರೀ, ಮತ್ತು ನಮ್ಮ ತಮ್ಮನ ಸಪೋರ್ಟ್ ಅಲ್ಲಿಂದ ಇವತ್ತು ಇಷ್ಟೊಂದು ನಿಮ್ಮ ಎದುರಿಗೆ ನಿಂತ ವಿಡಿಯೋಸ್ ಮಾಡಂಗೆ ಆಗಿರೋದಕ್ಕೆ ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ ಆಶೀರ್ವಾದ ನಮ್ಮ ಮೇಲೆ ಇದೇ ರೀತಿ ಸದಾ ಕಾಲ ಇರಲಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ. ನಾನು ಕಲ್ತಿರೋ ಅನುಭವ ಅಂತಂದ್ರಿ ಅಂದ್ರೆ ಏನೇ ಬರಲಿ ಏನೇ ಬಿಡಲಿ, ಯಾ ಅನ್ ಕೆಲವೊಂದಷ್ಟು ಕಮೆಂಟ್ಗಳು ಬರ್ತಿರ್ತಾವೆ ಬ್ಯಾಡ್ ಕಮೆಂಟ್, ಆದ್ರೆ ಅದ್ರ ಬಗ್ಗೆದಾಗ ನಾವು ತಲೆ ಕೆಡ್ಸ್ಕೊಂಡು ಕೂತ್ರೆ ಮುಂದಿನ ಜೀವನನೂ ಸಾಗಂಗಿಲ್ಲ ರೀ. ಮತ್ತು ಹಾಂ ಒಳ್ಳೇದು ಕೆಟ್ಟದ್ದು ಪ್ರತಿಯೊಂದನ್ನು ನಾವು ಯಾವುದೇ ಕೆಲಸ ಮಾಡಬೇಕಾದ್ರೂ ಒಬ್ರು ಬೈದಿರ್ತಾರೆ, ಒಬ್ರು ಚಲೋ ಅದ ಮಾಡು ಅಂತಿರ್ತಾರೆ. ಅದೇ ರೀತಿ ಇದನ್ನು ತೊಗೊಂಡು ನಾವು ಯಾವ ರೀತಿ ಈಗ ನಾನು ಬ್ಯಾಡ್ ಕಮೆಂಟ್ ಬಂದರೂ ಅಷ್ಟೇ ರೀ, ರಿಮೂವ್ ಮಾಡಿಬಿಡ್ತೀನಿ ರೀ ನಾನು. ಅವ್ರ ಕಮೆಂಟನ್ನು ಇಡೋದೇ ಇಲ್ಲ ರೀ, ನಾನು ರಿಮೂವ್ ಮಾಡಿಬಿಡ್ತೀನಿ. ಕಮೆಂಟ್ ಬಗ್ಗೆ ಮಾತು ಆಡೋಕೆ ಹೋಗಂಗಿಲ್ಲ ರೀ ನಾನು ಜಾಸ್ತಿ. ನನ್ನ ಇಲ್ಲಿವರೆಗೂ ಬರೀ ಒಂದು ಕಮೆಂಟ್ ಬಗ್ಗೆ ಅಷ್ಟೇ ಮಾತಾಡಿರೋದು ರೀ ನಾನು. ಬೇರೆ ಯಾವುದೇ ಎಷ್ಟು ಬ್ಯಾಡ್ ಕಮೆಂಟ್ ಬಂದರೂ ನಾನು ರಿಮೂವ್ ಮಾಡಿಬಿಡ್ತೀನಿ. ಆಗಿದ್ದು ಆಗಿಂದ ಆಗಿದ ತಕ್ಷಣಕ್ಕೆ ನಾನು ಸುಮ್ಮನೆ ಕಮೆಂಟ್ಗಳ ಬಗ್ಗೆ ಮಾತಾಡೋದು ಬೇಡ ಏನಿಲ್ಲ ಅಂಥೇಳಿ ನನ್ನ ಕಮೆಂಟ್ ಬಗ್ಗೆ ಯಾವತ್ತೂ ಮಾತಾಡೋಕೆ ಹೋಗಿಲ್ಲ ರೀ. ನೀವೆಲ್ಲರೂ ಇಷ್ಟೊಂದು ಎರ್ ಬರೀ ಎರಡು ವರ್ಷನ್ಯಾಗ ಇಷ್ಟೊಂದು ಪ್ರೀತಿ ಕೊಟ್ಟ ಇಲ್ಲಿವರೆಗೂ ಬೆಳೆಸಿದ್ರಿ. ನಾನು ಚಾನಲ್ ಸ್ಟಾರ್ಟ್ ಮಾಡಿ ಹದಿನೈದನೇ ತಾರೀಕಿಗೆ ಎರಡು ವರ್ಷ ಕಂಪ್ಲೀಟ್ ಆಯ್ತು ರೀ. ಕಂಪ್ಲೀಟಾಗಿ ಈಗ ಮೂರನೇ ವರ್ಷ ರನ್ನಿಂಗ್ ರೀ. ಇವಾಗ ಈ ಎರಡು ವರ್ಷದೊಳಗೆ ಈಗ ಎಷ್ಟು ಸಾವಿರ ಸಬ್ಸ್ಕ್ರೈಬರ್ಸ್ ಆಗಿರೋದಂತಂದ್ರೆ ಎರಡು ವರ್ಷದಲ್ಲಿ ಐವತ್ತೆಂಟು ಸಾವಿರದ ಮುನ್ನೂರು ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿರೋದ್ರಿ. ಇದೆಲ್ಲ ಸಾಧ್ಯ ಆಗಿರೋದ ನಿಮ್ಮೆಲ್ಲರ ಪ್ರೀತಿ, ಸಪೋರ್ಟ, ಆಶೀರ್ವಾದಲಿಂತನ ರೀ. ನೀವು ಸಪೋರ್ಟ್ ಮಾಡಿ ಮಾಡಿರೋದ್ರಲಿಂತನ ನಾವು ಇಲ್ಲಿವರೆಗೂ ಬೆಳಿಲಕ್ಕಾಗಿರೋದ್ರಿ. ಇದೇ ರೀತಿ ನಿಮ್ಮ ಪ್ರೀತಿ, ಸಪೋರ್ಟ್, ಆಶೀರ್ವಾದ ನಮ್ಮಂಥ ಬಡವ್ರ ಮೇಲೆ ಸದಾ ಕಾಲ ಇರಲಿ ಅಂತ ಹೇಳಿ ನಾನು ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ. ಇವತ್ತು ನಾನು ಈ ಮಟ್ಟಕ್ಕೆ ಬರ್ಲಕ್ಕೆ ಕಾರಣ ಯಜಮಾನ್ರು, ನಮ್ಮ ತಮ್ಮ ಅಂತಲೇ ಹೇಳ್ಬೋದು ರೀ. ಯಾಕಂತಂದ್ರೆ ಅವರಿಬ್ಬರು ಸಪೋರ್ಟ್ಲಿಂತನ ನಾನು ಇವತ್ತು ಇಲ್ಲಿವರೆಗೂ ಬೆಳೆಯಲಿಕ್ಕಾಗಿ ಸಾಧ್ಯ ಆಗಿರೋದ್ರಿ. ನಿಮ್ಮ ಎದುರ ನಾನೊಬ್ಬ Raithana magalu ಅಂಥೇಳಿ ಗುರ್ತಿಸ್ಕೊಂಡಿನಿ ಅಂತಂದ್ರೆ ಅವರಿಬ್ಬರ್ಲಿಂತನ ನಾನು ಇವತ್ತು ನಿಮ್ಮ ಎದುರಿಗೆ Raithana magalu ಅನ್ನೋ ಒಂದು ಹೆಸರ್ಲಿಂತ ಗುರುತಿಸ್ಕೊಂಡಿರೋದ್ರಿ. ನನ್ನ ಹೆಸರು ಇದ್ದಿರೋದು ಶರಣಮ್ಮ ಅಂತ ಹೇಳ್ರಿ. ಆದರೆ ಚಾನಲ್ ಹೆಸರು ಬಂದುಬಿಟ್ಟು Raithana magalu vlogs ಅಂತಾರೆ. ಹಾಗಾಗಿ ಇವತ್ತು ನನಗೆ ಭಾಳ ಅಂದ್ರೆ ಭಾಳ ಖುಷಿ ಆತ್ರಿ ನನಗೆ. ಯಾಕಂತಂದ್ರೆ ನಾನು ವೀಡಿಯೋಸ್ ಮಾಡಬಾರ್ದು, ಬಿಡಬೇಕು ಅಂತ ಅಂದ್ಕೊಂಡಾಗಿ ಇವತ್ತು ಈ ಮಟ್ಟಕ್ಕೆ ಬೆಳೆದು ನಿಮ್ಮ ಎದುರಿಗೆ ಮಾತಾಡಕತ್ತೀನಿ ಅಂತಂದ್ರೆ ಇದೆಲ್ಲ ಸಾಧ್ಯ ಆಗಿರೋದು ನಿಮ್ಲಿಂತ್ರಿ. ನಿಮಗಂತೂ ನಾ ಎಷ್ಟು thanks ಹೇಳಿದ್ರು ಕಡಿಮೆ, ನಿಮ್ಗೆ ಎಷ್ಟು ಧನ್ಯವಾದಗಳು ಹೇಳಿದ್ರು ಕಡಿಮೆ ಅಂತಲೇ ಹೇಳ್ಬೋದು ರೀ. ಯಾಕಂದ್ರೆ ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ ಅಷ್ಟು ದೊಡ್ಡದ್ರಿ. ಇವತ್ತು ನಾನು ಎಷ್ಟೇ ಕಷ್ಟಪಟ್ಟು ವೀಡಿಯೋಸ್ ಮಾಡಿದ್ರು ಪರವಾಗಿಲ್ಲ ರೀ, ಆದ್ರೆ ನೀವು ನೋಡ್ತಿರಲ್ರಿ, ನೀವು ನೋಡಿದಾಗ ಅವಾಗ ಖುಷಿನ ಭಾಳ ದೊಡ್ಡದ್ರಿ ಅದು. ಯಾಕಂದ್ರೆ ನೀವು ನೋಡಿದ್ರೇನ ನಮ್ಗೆ ಭಾಳ ಖುಷಿ ಆಗೋದ್ರಿ. ನಾನು ಎಷ್ಟು ಕಷ್ಟಪಟ್ಟು ವೀಡಿಯೋಸ್ ಮಾಡಿದ್ರು ನೀವು ನೋಡಿರೋದು ಅಂದ್ರೆ ಈಗ ಒಂದು ಹತ್ತು ಹದಿನೈದು ಸಾವಿರ, ಐದು ಸಾವಿರ, ನಾಲ್ಕು ಸಾವಿರ ಎಷ್ಟ ನೋಡ್ರಿ ನೀವು ಒಟ್ನಾಗ ನೋಡಿದ್ರಲ್ರಿ, ಎರಡು ಸಾವಿರ ಮೂರು ಸಾವಿರ ಎಷ್ಟು ನೋಡಿದ್ರು ನೋಡಿರ್ತೀರಲ್ರಿ, ಅವಾಗ ಭಾಳ ಅಂದ್ರೆ ಭಾಳ ಖುಷಿ ಆಗ್ತದೆ. ಇದೇ ರೀತಿ ನಿಮ್ಮ ಪ್ರೀತಿ, ಸಪೋರ್ಟ, ಆಶೀರ್ವಾದ ಸದಾ ಕಾಲ ಇರಲಿ ಅಂತ ಕೇಳ್ಕೊತ ನಾನು ಈ ಎರಡು ವರ್ಷದ ಅನುಭವನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ರೀ. ಹೆಂಗೆ ಅನ್ನಿಸ್ತು ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳ್ರಿ ಫ್ರೆಂಡ್ಸ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ ಮಾತ್ರ ಯಾವತ್ತಿಗೂ ಇದೇ ರೀತಿ ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. ಎರಡು ವರ್ಷದಲ್ಲಿ ನಾನು ಕಲ್ತಿರೋದೇನಪ್ಪ ಅಂತಂದರೆ, ಅಂದರೆ ಈಗ ನಾನು ಮೊದಲು ನಾನು ಮೊದಲು ನಾನು ಮಾಡ್ತಿದ್ದ ವೀಡಿಯೋಗಳು ಯಾವ ರೀತಿ ಇದ್ವು, ಈಗ ಯಾವ ರೀತಿ ಅದಾವ ಅಂತೇಳಿ ನಿಮ್ಗೆ ಗೊತ್ತಾಗೇ ಆಗ್ತದೆ ರೀ. ಯಾಕಂದ್ರೆ ಫಸ್ಟ್ ಟೈಮ್ ಸಬ್ಸ್ಕ್ರೈಬ್ ಮಾಡಿದವ್ರಿಗೆ ಹಿಂದಿನ ವೀಡಿಯೋಸ್ಗಳು ಬರ್ತಿರ್ತಾವ, ನೋಡ್ತಿರ್ತೀರಿ, ಅವು ವೀಡಿಯೋಸ್ಗಳು ಇವು ವೀಡಿಯೋಸ್ಗಳು ಹೆಂಗೆ ಕಾಣಿಸ್ತಾವ ಅಂತೇಳಿ. ನನಗೂ ಅಷ್ಟೊಂದು ಮೊದಲೆಲ್ಲ ಚಂದ ಮಾತಾಡ್ಲಕ್ಕೆ ಬರ್ತಿರ್ಲಿಲ್ಲ. ಮತ್ತು ನನಗೆ ಕೆಲಸ ಮಾಡಬೇಕಾದ್ರೂ ಕೂಡ ಅವಾಗೂ ಒಂದು ಸ್ವಲ್ಪ ಏನಾದರೂ ಈಗಿನ ಥರ ನನ್ನ ಕೆಲಸನೂ ಅಷ್ಟೊಂದು ಇದು ಇರ್ತಿರ್ಲಿಲ್ಲ. ನೀವು ಒಂದು ಒಂದು ಹೇಳ್ಕೊತ ಹೋದಂಗೆ ಹೋದಂಗೆ ನಾನು ಕಲ್ಕೊತ ಹೊಂಟೀನಿ ರೀ. ಅಂದ್ರೆ ಹಂಗೆ ಮಾಡ್ಬೇಕ್ರಿ ಅಕ್ಕ, ಹಿಂಗೆ ಮಾಡ್ಬೇಕು ಮಗಳ, ಈಗ ಅಮ್ಮಂದಿರು ಇದ್ರ ಅಂತಂದ್ರೆ ಹಂಗಲ್ಲ ಮಗಳ ಹಿಂಗೆ ಮಾಡಬೇಕು ಅಂತ ಕಮೆಂಟ್ ಮಾಡಿ ಹೇಳ್ತೀರಿ. ಅಕ್ಕಂದಿರು, ತಂಗಿಯಂದಿರು ಎಲ್ಲರೂ ಪ್ರತಿಯೊಬ್ಬರು, ಅಣ್ಣಂದಿರು ಎಲ್ಲ ತ ಅಣ್ಣ ತಮ್ಮಂದಿರು, ಅಕ್ಕ ತಂಗಿರು ಎಲ್ಲರೂ ಕೂಡ ಕಮೆಂಟ್ ಮಾಡಿ ಹೇಳ್ತೀರಿ, ಹಂಗಲ್ರಿ ಅಕ್ಕ ಹಿಂಗೆ, ಹಿಂಗಲ್ರಿ ಅಕ್ಕ ಹಂಗೆ. ಅಂದರೆ ನಾನು ಏನಾದರೂ ತಪ್ಪು ಮಾಡಿದ್ರೆ ಹಂಗೆ ಮಾಡಬೇಡ್ರಿ ಹಿಂಗೆ ಮಾಡಿರಿ ಅಂತ ಹೇಳ್ತೀರಿ. ನಿಮ್ಮೆಲ್ಲರ ಒಂದು ಕಮೆಂಟ ನನಗೆ ಸ್ಫೂರ್ತಿ ಅಂತಲೇ ಹೇಳ್ಬೋದು ರೀ. ನಾನು ಇಲ್ಲಿವರೆಗೂ ಈಗ ಇಷ್ಟೊಂದು ಒಳ್ಳೆ ರೀತೀಲಿ ವೀಡಿಯೋಸ್ ಮಾಡ್ಲಕತ್ತೀನಿ ಅಂತಂದ್ರೆ ಅದಕ್ಕೆ ನೀವೇ ಕಾರಣ ರೀ, ನಾನು ಅಲ್ರಿ, ನೀವೇ ಕಾರಣ ರೀ. ಯಾಕಂದ್ರೆ ನನಗೆ ಅಷ್ಟೊಂದು ಸರಿಯಾಗಿ ನಾನು ಫಸ್ಟ್ ಟೈಮ್ ವಿಡಿಯೋ ಮಾಡಿದಾಗ ಚಲೋ ಮಾಡೀನಿ ಅಂತಂತೂ ನಾನು ಹೇಳಂಗಿಲ್ಲ ರೀ. ನಮ್ಮ ಹಳ್ಳಿ ಕಡೆಗೆ ಹೆಂಗೆ ಇರ್ತಲ್ಲ ರೀ ಹಂಗೆ ಹೆಂಗೆ ಇರ್ತಿತ್ತು ಹಾಗೆ ವೀಡಿಯೋಸ್ ಮಾಡಿ ಹಾಕ್ತಿದ್ರಿ ಅಣ್ಣ. ಆದ್ರೆ ನೀವೆಲ್ಲರೂ ತಿದ್ದಿ ನನಗೆ ಆ ರೀತಿ ಮಾಡಬೇಡ್ರಿ ವೀಡಿಯೋಸ, ಈ ರೀತಿ ಮಾಡಿರಿ ಅಂತ ಹೇಳಿ ನೀವೆಲ್ಲರೂ ತಿದ್ದಿರೋದ್ರಿಂತರ ನಾನು ಇವತ್ತು ಈ ರೀತಿ ವೀಡಿಯೋಸ್ಗಳು ಮಾಡೋದಕ್ಕೆ ಸಾಧ್ಯ ಆಗಿರೋದ್ರಿ ಇದು.
ನನಗಿಂತ ಜಾಸ್ತಿ ಇದ್ರೊಳಗೆ <laughs> ನಿಮ್ದು ಜಾಸ್ತಿ ಸಪೋರ್ಟ್ ರೀ ನನಗೆ. ಯಾಕಂದ್ರೆ ನಾನು ಪ್ರತಿ ಒಂದು ವಿಡಿಯೋದೊಳಗೆ ಏನಾರ ತಪ್ಪಿತ್ತಂತಂದ್ರೆ ಹಂಗೆ ಮಾಡಬೇಡ್ರಿ, ಹಿಂಗೆ ಮಾಡಿರಿ ಅಂತ ಹೇಳ್ತೀರಿ. ಮತ್ತು ಚಲೋ ಇತ್ತಂದ್ರೆ ಭಾಳ ಚಂದ ಮಾಡೀರಿ ಅಂತೇಳಿ ಕಮೆಂಟ್ ಮಾಡಿ ಹೇಳ್ತೀರಿ. ನಿಮ್ಮ ಎಲ್ಲ ಕಮೆಂಟ್ಗಳಿಂತನ ನಾನು ಇನ್ನಷ್ಟು ಜಾಸ್ತಿ ನಾನು ತಿಳ್ಕೊಂಡು ಈಗ ಮುಂದೆ ವಿಡಿಯೋಸ್ ಮಾಡ್ಲಕ್ಕ ಭಾಳಷ್ಟು ಅನುಕೂಲ ಆಗ್ಯದ ಅಂತಲೇ ಹೇಳ್ಬೋದು ರೀ ಫ್ರೆಂಡ್ಸ್. ನನಗೆ ನಿಮ್ಮೆಲ್ಲರ ಪ್ರೀತಿ ಕಮೆಂಟ್ಲಿಂದ ಇಲ್ಲಿವರೆಗೂ ಬೆಳೆಸಿರಿ. ನಿಮ್ಮ ರೈತನ ಮಗಳನ್ನ ಇದೇ ರೀತಿ ಇನ್ನು ಮುಂದಕ್ಕೂ ಕೂಡ ನಿಮ್ಮ ಈ ರೈತನ ಮಗಳಿಗೆ ಬೆಳೆಸ್ರಿ ಅಂತ ಹೇಳಿ ನಾನು ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ ರೀ ಫ್ರೆಂಡ್ಸ. ಇವತ್ತು ಈ ವಿಡಿಯೋಸ್ ನೋಡಿದ ಎಲ್ಲರಿಗೂ ಕೂಡ thank you so much ರೀ.